ಕಳೆದ ಇಪ್ಪತ್ನಾಲ್ಕು ವರ್ಷದಿಂದ ನನಗೆ ಅವರ ಸಂಪರ್ಕ ಇಲ್ಲಿ ಬೆಂಗಳೂರಿನ ಬಂದ ಮೇಲೆ. ಅವರು ಕರ್ನಾಟಕ ಅಂದ್ಕೂಡಲೇ ನಾವು ರಾಜ್ಯ ಅಂತಿದ್ವಿ. ನಾವು ಚೆನ್ನೇಗೌಡರು ಯಾವ ಮಾತಾಡೋ ಮುಂದೆ ಒಂದು ರಾಷ್ಟ್ರ ಅನ್ರಿ ಅನ್ನೋರು ಅವರು ನಮಗೆ. ನನಗೊಂದು ಮೂರ್ನಾಲ್ಕು ಸರಿ ಹೇಳಿದರು, ಕರ್ನಾಟಕನೂ ಒಂದು ರಾಷ್ಟ್ರನ. ಇವತ್ತು ನನಗೆ ಅನಿಸ್ತೈತಿ ಅದು ಹೌದಲ್ಲ, ಆ ಭಾವನೆಯನ್ನು ನಾವು ಬೆಳೆಸಬೇಕಾಗಿತ್ತು ನಾವೆಲ್ಲರೂ. ಮತ್ತೊಮ್ಮೆ ಮನದಲ್ಲಿ ಪ್ರೊಫೆಸರ್ P V Narayan ಅವರನ್ನು ನೆನೆದು ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ, ಈಗ ಅವರ ಸಾಹಿತ್ಯದ ಬಗ್ಗೆ ಮತ್ತಿತರ ಕೆಲಸ ಅದಕ್ಕೆ ಸಂಬಂಧಪಟ್ಟಿದ್ದನ್ನು ಹಿರಿಯರಾದ ಹಂಪನ ಅವರು, ಪ್ರೊಫೆಸರ್ ಮಲ್ಲೇಪುರಂ ಅವರು ಹೇಳಿದ್ದಾರೆ. ನಾನು ಮುಖ್ಯವಾಗಿ ಅವ್ರ ಬಗ್ಗೆ ಹೇಳೋದಂದರೆ, ಕಳೆದ ಇಪ್ಪತ್ನಾಲ್ಕು ವರ್ಷದಿಂದ ನನಗೆ ಅವರ ಸಂಪರ್ಕ ಇಲ್ಲಿ ಬೆಂಗಳೂರಿನ ಬಂದ ಮೇಲೆ. ಅವರು ಕರ್ನಾಟಕ ಅಂದ್ಕೂಡಲೇ ನಾವು ರಾಜ್ಯ ಅಂತಿದ್ವಿ. ನಾವು ಚೆನ್ನೇಗೌಡರು ಯಾವ ಮಾತಾಡೋ ಮುಂದೆ ಒಂದು ರಾಷ್ಟ್ರ ಅನ್ರಿ ಅನ್ನೋರು ಅವರು ನಮಗೆ. ನನಗೊಂದು ಮೂರ್ನಾಲ್ಕು ಸರಿ ಹೇಳಿದರು, ಕರ್ನಾಟಕನೂ ಒಂದು ರಾಷ್ಟ್ರನ. ಇವತ್ತು ನನಗೆ ಅನಿಸ್ತೈತಿ ಅದು ಹೌದಲ್ಲ, ಆ ಭಾವನೆಯನ್ನು ನಾವು ಬೆಳೆಸಬೇಕಾಗಿತ್ತು ನಾವೆಲ್ಲರೂ. ಈ ಹಿಂದಿ ಹೇರಿಕೆಯ ಬಗ್ಗೆ ಇಂಗ್ಲೀಷ್ ಅಂತೂ ನಾವು ಆಹ್ವಾನಿಸ್ಕೊಂಡ್ಬಿಟ್ಟಿವಿ, ಈ ಹಿಂದಿಯನ್ನು ಹೇರ್ತಾ ಇದ್ದಾರೆ. ಇವೆರಡರ ನಡುವೆ ನಮ್ಮ ಕನ್ನಡ ನಲುಗಿ ಹೋಗಿದೆ. ಆದರೆ ಕರ್ನಾಟಕ ಒಂದು ರಾಷ್ಟ್ರ, ಒಂದು ದೇಶ ಅನ್ನುವಂಥ ಪರಿಕಲ್ಪನೆಯನ್ನು ನಾವು ಮಾಡಬೇಕು. ಯುದ್ಧ ಇಡಬೇಕು, ಇವು ಎಲ್ಲ ಇರಬೇಕು ಅಂತಲ್ಲ, ಮಿಲ್ಟ್ರಿ ಗಿಲ್ಟ್ರಿ ಇಡೋ ದೃಷ್ಟಿಯಿಂದ ಅಲ್ಲ, ಸಾಹಿತ್ಯದ ದೃಷ್ಟಿಯಿಂದ, ಭಾಷಾ ಬೆಳವಣಿಗೆಯ ದೃಷ್ಟಿಯಿಂದ ಇದು ಬಹಳ ಅವಶ್ಯ ಅಂಥೇಳಿ ಅವ್ರು ಹೇಳ್ತಾ ಇದ್ರು. ಕನ್ನಡ ಭಾಷೆಯ ಬಗ್ಗೆ, ಅದರ ಹುಟ್ಟು ಬೆಳವಣಿಗೆಯ ಬಗ್ಗೆ, ಈಗ ಪಂಪ, ರನ್ನ, ಕುಮಾರವ್ಯಾಸ, ಹಳೆಗನ್ನಡದವ್ರ ಬಗ್ಗೆ, ಆಧುನಿಕ ಕನ್ನಡ, ಮದ್ ಸಂ ಮಧ್ಯಕಾಲೀನ ಕನ್ನಡದ ಬಗ್ಗೆ ಅವರೆಲ್ಲ ಮಾತಾಡಿದ್ದಾರೆ. ಆದ್ರೆ ಹಾಗೆ ಅವರು ಈ ಭಾಷೆಯನ್ನು ಹೆಂಗೆ ಉಳಿಸ್ಬೇಕು, ಇವತ್ತಿನ ಪ್ರಸ್ತುತ ಸಂದರ್ಭದಲ್ಲಿ ಕನ್ನಡಕ್ಕೆ ಒದಗಿರುವಂತಹ ಆಪತ್ತುಗಳಿಂದ ಹೇಗೆ ಕನ್ನಡವನ್ನು ರಕ್ಷಿಸಬೇಕು ಅಂಥೇಳಿ ಅವರು ಬಹಳ ಸಾರಿ ನಮ್ಮ ಜೊತೆಗೆ ಚರ್ಚೆ ಮಾಡ್ತಿದ್ರು. ಅಷ್ಟೇ ಅಲ್ಲ, ನಾವು ಯಾವಾಗಾದರೂ ನಾನು, ಚೆನ್ನೇಗೌಡರು, ರಾನಮ್ಮವರು ಈ ಏನಾದರೂ ನಾವು ಹೋರಾಟ ಮಾಡಬೇಕು, ಧರಣಿ ಮಾಡಬೇಕು ಅಂತಂದ್ರೆ ಅವರ ಆರೋಗ್ಯ ಕ್ಷೀಣಿಸುವವರೆಗೂ ಇತ್ತೀಚೆಗೆ ಮೂರ್ನಾಲ್ಕು ವರ್ಷದಿಂದ ಬಂದಿಲ್ಲ ಅವರು. ಮೊದಲು ಮಾತ್ರ ಎಲ್ಲ ಹೋರಾಟಗಳಲ್ಲಿ ಅವರು ಸಕ್ರಿಯವಾಗಿ ಭಾಗವಹಿಸಿ, ಒಬ್ಬ ಪ್ರೊಫೆಸರ್, ಒಬ್ಬ ಹಿರಿಯರು, ದೊಡ್ಡ ವಿದ್ವಾಂಸರು ಇದ್ರೂ ಕೂಡ ಹೇಗೆ ಚಿದಾನಂದ ಮೂರ್ತಿಗಳು, ಹಂಪನ ಅವರು ಎಲ್ಲ ಹೋರಾಟದಾಗೂ ಬಂದು ಕುಂದಿರ್ತಾರೆ. ಅವರು ಯಾವ ಹೋರಾಟಗಾರರಿಗೂ ಅವರು ಕಡಿಮೆ ಇಲ್ಲ. ಅಂಥ ಒಂದು ಹೋರಾಟದ ಕಿಚ್ಚನ್ನು ಕನ್ನಡಿಗರಿಗೆ, ಕನ್ನಡ ಯುವಕರಿಗೆ ಅವರು ಒಂದು ಮಾದರಿಯಾಗಿ ಬಿಟ್ಟು ಹೋಗ್ಯಾರ. ಆದ್ದರಿಂದ ಬಹುಶಃ ಪ್ರೊಫೆಸರ್ ಬೈರಮಂಗಲ ರಾಮೇಗೌಡರು ಮೊನ್ನೆ ಆರ್ಟಿಕಲ್ ಬರೆಯುವಾಗ ಪ್ರಜಾವಾಣಿನಲ್ಲಿ ಕನ್ನಡದ ಪ್ರಧಾನ ಅಂದ್ಬಿಟ್ರು ಅವರಿಗೆ. ನನಗೆ ಭಾಳ ಹಿಡಿಸ್ತದು. ಅದು ಎಲ್ಲ ಎಲ್ಲ ಬಂತದರಲ್ಲಿ ವಿದ್ವತ್ ಬಂತು, ಕಾದಂಬರಿ ಬಗ್ಗೆ ಬಂದಿದ್ದು ಬಂತು, ಭಾಷೆಯ ಬಗ್ಗೆ ಅವರ ವಿಮರ್ಶೆ ಎಲ್ಲ, ಅದನ್ನೆಲ್ಲ ಹಿಡ್ಕೊಂಡು ಕನ್ನಡದ ಪ್ರಧಾನ ಯಾಕಾದ್ರು ಅಂದ್ರೆ ಇಂಥವೆಲ್ಲ ಮಾಡಿದ್ರಿಂದ, ಅಂದರೆ ಭಾಷೆಯನ್ನು ಬೆಳೆಸುವ ದೃಷ್ಟಿಯಿಂದ ಏನೇನು ಮಾಡಬೇಕು ಅಂಥೇಳಿ ಅದರ ವೈಶಾಲ್ಯತೆಯನ್ನು ತಿಳಿಸಿಕೊಟ್ರು ಬರವಣಿಗೆಯ ಮೂಲಕ, ಹೋರಾಟದ ಮೂಲಕ, ಅವರ ಲೇಖನಗಳ ಮೂಲಕ. ಅಂಥ ಒಬ್ಬ ಮಹಾನ್ ವ್ಯಕ್ತಿ ನಮ್ಮನ್ನು ಅಗಲಿದ್ದಾರೆ. ಕನ್ನಡಕ್ಕೆ ಖಂಡಿತವಾಗಿಯೂ ಕನ್ನಡ ಭಾಷೆಯ ಬೆಳವಣಿಗೆಯಲ್ಲಿ ಮತ್ತು ಸಾಹಿತ್ಯಕ್ಕೆ ಅವರು ಕೊಟ್ಟ ಸೇವೆ ಒಂದು ದೊಡ್ಡ ಕಾಣಿಕೆ, ಅದನ್ನು ನಾವೆಂದೂ ಮರೆಯೋಕ್ಕಾಗೋದಿಲ್ಲ. ಇಂಥವರು ನಮಗೆ ಮಾದರಿಯಾಗಿರಲಿ. ಕೇವಲ ಹೋರಾಟಗಾರರಿಗಷ್ಟೇ ಅಲ್ಲ, ಸಾಹಿತಿಗಳಿಗಷ್ಟೇ ಅಲ್ಲ, ಇನ್ನು ಮುಂದೆ ಕನ್ನಡ ಕಟ್ಟಬೇಕು ಅನ್ನೋರು ಏನದಾವಲ್ಲ, ನಾವೆಲ್ಲರೂ ಇವ್ರನ್ನ ಮಾದರಿಯಾಗಿಟ್ಕೊಂಡು ಮುಂದುವರಿಸಿದ್ರೆ ಬಹುಶಃ ಅವರಿಗೆ ಅಲ್ಲಿ ಸ್ವರ್ಗದಾಗಿದ್ದರೂ ಸಹಿತ ಅವರಿಗೆ ಆತ್ಮ ತೃಪ್ತಿ ಯಾವಾಗ ಆಕೈತೆ ಅಂದ್ರೆ ನಾವೆಲ್ಲರೂ ಅದನ್ನು ಮಾಡಿದಾಗ ಆಕೈತೆ ಅಂತ ಹೇಳಿ ಅವರ ಕುಟುಂಬದ ಸದಸ್ಯರು ಬಂದಾರ. ಮೊನ್ನೆನೂ ನಾವೆಲ್ಲ ಹೋಗಿದ್ವಿ ಅಲ್ಲಿ. ಅವರಿಗೆ ಆ ದುಃಖದಲ್ಲಿ ನಾವು ಕೂಡ ಸಮಭಾಗಿಗಳು ಅಂಥೇಳಿ ಮತ್ತೊಮ್ಮೆ ಆ ಒಂದು ದಿವ್ಯ ಚೇತನಕ್ಕೆ ನನ್ನ ನಮನಗಳನ್ನು ಸಲ್ಲಿಸಿ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.